ನಾನು ಮತ್ತು ಸಿದ್ದು ನಾಗರು ಮತ್ತು ಕಲ್ತಿಯವರು ಮೂರು ಜನ ಬಹಳ ಆತ್ಮೀಯ ಸ್ನೇಹಿತರು ನಾನು ಒಂದು ಬಾರಿ ಜಮಖಂಡಿಗೆ ಬರಬೇಕಾದ್ರೆ ನಾನು ಎಸ್ ಎನ್ ಕೃಷ್ಣ ಅವರ ಸಂಪುಟದಲ್ಲಿ ಮಂತ್ರಿಯಾಗಿ ಇದು ಉದ್ಘಾಟನೆ ಕೊಡ್ಬೇಕಾರೆ ಆಕ್ಸಿಡೆಂಟ್ ಆದಂತಹ ಒಂದು ಪರಿಸ್ಥಿತಿ ಬಂದು ವಾಪಸ್ ಇದರಿಂದ ನನ್ನ ಹೆಲಿಕಾಪ್ಟರ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದಂತಹ ಒಂದು ಪರಿಸ್ಥಿತಿ ಬಂದಿತ್ತು ಕಲೋತಿಯವರು ಮತ್ತು ಸಿದ್ದರಾಮ್ ಗೌಡರು ಇಬ್ರು ಈ ಭಾಗದ ಎಲ್ಲ ಕಣ್ಣಂತೆ ಅಭಿವೃದ್ಧಿ ಕೆಲಸವನ್ನ ಮಾಡಿಕೊಂಡು ಬಹಳ ಸನ್ನತಿಯಲ್ಲಿ ರಾಜಕಾರಣ ಮಾಡಿಕೊಂಡು ಬಂದವರು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗಿದೆ ಆ ಭಾವನೆಯಿಂದ ಆ ಸ್ನೇಹದ ಸಂಬಂಧದಿಂದ ಇವತ್ತು ನಾನು ಇಲ್ಲಿಗೆ ಬಂದಿದ್ದೇನೆ ನಾನು ಸಿದ್ದರಾಮಯ್ಯಗೌಡು ಇಬ್ರು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿದ್ದ ಜಿಲ್ಲಾ ಪರಿಷತ್ ಆವತ್ತಿನ ಕಾಲದಲ್ಲಿ ಸದಸ್ಯರಾಗಿದ್ದವರು ಅದಾದ್ಮೇಲೆ ಬಂಗಾರಪ್ಪ ಅವರ ಸಂಪುಟದಲ್ಲಿ ನಾನು ಮಂತ್ರಿ ಆಗಿದ್ದಾಗ ಅವರನ್ನ ನಾವು ಲೋಕಸಭೆಗೆ ಆವತ್ತಿನ ಕಾಲದಲ್ಲಿ ಪಾರ್ಲಿಮೆಂಟ್ಗೆ ನೆಲೆಸಿ ಬಂಗಾರಪ್ಪ ಅವರು ನರಸಿಂಹರಾಯರ ಕಾಲದಲ್ಲಿ ಅವ್ರನ್ನ ಮಂತ್ರಿ ಮಾಡಿದ್ದನ್ನ ಇತಿಹಾಸ ಯಾರು ಕೂಡ ತೆರೆದಾಕ್ಲಿಕ್ಕೆ ಸಾಧ್ಯ ಇಲ್ಲ ಸೊ ಹಂಗೆ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಿಕೊಟ್ಟುವಂತದ್ದು ಇವತ್ತು ಇದೆ ಇವತ್ತು ನಾನು ಇಲ್ಲಿಗೆ ಈ ಒಂದು ರಾಜ್ಯದ ಒಂದು ಮೂಲೆ ಭಾಗ ಅಂತ ಹೇಳಿ ನಮ್ಮ ಮಂತ್ರಿಗಳು ಕೆಲವರು ಮಾತಾಡ್ತಿದ್ದೆ ಇದು ಮೂಲೆ ಭಾಗ ಅಂತ ಅನ್ಕೊಳ್ಳೋದು ಬೇಡ ಇಡೀ ರಾಜ್ಯಕ್ಕೆ ಇನ್ನೊಂದು ಶ್ರೀಮಂತ ಮಾಡಿದ್ದು ಜನರಲ್ಲಿ ಬಾಗಲಕೋಟೆ ಮತ್ತು ಏನು ಬಿಜಾಪುರ ಬೆಳಗಾವಿ ನಮ್ಮ ಸೌದಿಯವರೆಗೆ ಅವರು ಮತ್ತು ನಮ್ಮ ಶಿವಾಜ್ರು ಮಾತಾಡ್ಲಿಕ್ಕೆ ಐವತ್ತಕ್ಕೂ ಹೆಚ್ಚು ಶುಗರ್ ಶುಗರ್ ಫ್ಯಾಕ್ಟರಿ ಇಟ್ಟು ಸಕ್ಕರೆ ತಯಾರು ಮಾಡಿಸಿ ಎಲ್ಲ ರೈತರ ಬದುಕಿಗೆ ಅವರ ಜೀವನವನ್ನೇ ಬದಲಾವಣೆ ಮಾಡ ಶಕ್ತಿ ಇವತ್ತು ಇದೆ ನನ್ನ ರಾಜಕಾರಣ ಕೂಡ ನಾನೊಬ್ಬ ಸಿ ಎಸ್ ಡೈರೆಕ್ಟರ್ ಆಗಿ ಎಂಬತ್ತ ಮೂರಲ್ಲಿ ಇಪ್ಪತ್ತೆರಡು ವಯಸ್ಸು ಆಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ ಮಾರ್ಕೆಟಿಂಗ್ ಸೊಸೈಟಿ ಡೈರೆಕ್ಟರ್ ಆಗಿ ಕರಗಪುರದಿಂದ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಒಬ್ಬ ಸಹಕಾರ ಮಂತ್ರಿಯಾಗಿ ಎಸ್ ಎಸ್ ಕೃಷ್ಣ ಅವರ ಅವಧಿಯಲ್ಲಿ ಆ ಒಂದು ಕೆಲಸವನ್ನು ಮಾಡಿದ್ದೇನೆ ನಮ್ಮ ಸೌದಿಯವರು ಲಕ್ಷ್ಮಣ್ ಸೌಧಿಯವ್ರು ಹೇಳಿದಂಗೆ ಆವತ್ತಿನ ಕಾಲದಲ್ಲಿ ಅನೇಕ ಸಹಕಾರ ಫ್ಯಾಕ್ಟ್ರಿಗಳಿಗೆ ಸಾಲ ಕೊಡುವಂತಹ ನಿರ್ಧಾರವನ್ನು ಮಾಡಿ ಈ ರೈತರಿಗೆ ಸಂಬಳ ಇಲ್ಲ ರೈತರಿಗೆ ಪೆನ್ಷನ್ ಇಲ್ಲ ರೈತರಿಗೆ ಪ್ರಮೋಷನ್ ಇಲ್ಲ ರೈತರಿಗೆ ರಿಟೈರ್ಮೆಂಟ್ ಇಲ್ಲ ಈ ರೈತರಿಗೆ ಲಂಚ ಇಲ್ಲ ಸೊ ರೈತರಿಗೂ ಈ ಫ್ಯಾಕ್ಟರಿಗೂ ಅಪಾರವಾದಂತಹ ಒಂದು ಸಂಬಂಧವನ್ನ ಇರುವುದರಿಂದ ಈ ಶುಗರ್ ಫ್ಯಾಕ್ಟ್ರಿಗೆ ಹೆಚ್ಚು ಕೊಡಬೇಕು ಅಂತೇಳಿ ಅಂದಿನ ಕಾಲದಲ್ಲಿ ನಾವು ತೀರ್ಮಾನವನ್ನು ನಾವು ಮಾಡಿದ್ದೆವು ನಿಮ್ಮ ಭಾಗದಲ್ಲಿ ಅತಿ ಹೆಚ್ಚು ಫ್ಯಾಕ್ಟ್ರಿಗಳಿದೆ ನಾನು ಎಸ್ ಎಂ ಕೃಷ್ಣವ್ರು ಹೋಗಿ ಅವತ್ತ ಕಾಲದಲ್ಲಿ ಸೋನಿಯಾ ಗಾಂಧಿ ಅವ್ರನ್ನ ಆಧಾರಿಸಿದ್ದು ಸಿದ್ದುರಾಮೇಗೌಡರು ಪ್ರಾರಂಭ ಮಾಡಿದಂತ ಫ್ಯಾಕ್ಟ್ರಿಗೆ ಪೂಜೆ ಮಾಡಂತ ಒಂದು ಉದ್ಘಾಟ ಮಾಡಂತ ಕಾರ್ಯಕ್ರಮ ಕೂಡ ಮಾಡಿದ್ದು ನನಗೆ ನೆನಪಿದೆ ಹಂಗೆ ಇವತ್ತು ಅನೇಕ ಕೆಲಸಗಳನ್ನ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ ನಮ್ಮ ಕಲುತಿಯವರು ನನ್ನ ಆತ್ಮ ಮಿತ್ರರು ಅವರು ಮೂರು ಬಾರಿ ಶಾಸಕರಾಗಿ ನನ್ನ ಜೊತೆ ಕೆಲಸವನ್ನು ಮಾಡಿದ್ರು ಅವರು ಕೂಡ ಬಹಳ ಸರಳತೆಯಲ್ಲಿ ಬಹಳ ಹೃದಯ ಶ್ರೀಮಂತಿಯಿಂದ ಸರಳತೆಗೆ ಮತ್ತೊಂದು ಹೆಸರು ನಮ್ಮ ಕಲತಿ ನನ್ನ ಸ್ನೇಹಿತ ಇವತ್ತು ಎಲ್ಲರೂ ಕೂಡ ರೈತರ ಪರವಾಗಿ ಯಾವಾಗ ನನ್ನನ್ನು ಭೇಟಿ ಮಾಡ್ರು ಕೂಡ ಬಹಳ ತಾಳ್ಮೆಯಿಂದ ಶ್ರಮದಿಂದ ನಮ್ಮ ಕ್ಷೇತ್ರದ ಜನತೆಗೆ ದುಡಿದಂಥದ್ದು ನಾವು ಮರಲಿಕ್ಕೆ ಸಾಧ್ಯ ಇಲ್ಲ ಅವರ ಸಹೋದರ ಕಲೂ ಕೂಡ ಅವರು ಜೊತೆ ಸಹಕಾರ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿ ಜಾಯಿಂಟ್ ರಿಜಿಸ್ಟರ್ ಆಗಿ ಎಲ್ಲ ಕೂಡ ಕೆಲಸವನ್ನು ಮಾಡಿದ್ದು ನನಗೆ ಈಗ ನೆನಪಿಗೆ ಬರ್ತಾ ಇದೆ ಒಂದು ನಾವೆಲ್ಲ ಬಹಳ ಅಭಿಮಾನದಿಂದ ನನ್ನನ್ನು ಬರ್ಮಾಡ್ಕೊಂಡಿದ್ದೀರಿ ಬಹಳ ಶ್ರಮ ಪಟ್ಟಿದ್ದೀರಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು ಎರಡು ಜಿಲ್ಲೆಯ ನಾಯಕರುಗಳೆಲ್ಲ ಕೂಡ ಇವತ್ತು ಬಂದು ಬಹಳ ಅನಿವಾರ್ಯ ಇವತ್ತು ಬ್ಯಾಂಕ್ ಅನ್ನ ಈ ಬ್ಯಾಂಕ್ ಇತಿಹಾಸವನ್ನ ತಿಳ್ಕೊಂಡಿದ್ದೇನೆ ಬಹಳ ದೊಡ್ಡ ಇತಿಹಾಸ ಇದೆ ಬಹಳ ಶಿಸ್ತಿನಿಂದ ಇವತ್ತು ಕೆಲಸ ನಡೀತಾ ಇದೆ ಸಹಕಾರ ತತ್ವ ಇಲ್ಲಿ ಎದ್ದೆ ಕಾಣ್ತಾ ಇದೆ ಸಿದ್ದನ್ಗೌಡ್ರು ಪಾಟೀಲ್ರು ನಮ್ಮ ರಾಜ್ಯವರು ನಮ್ಮ ಶಿವಾನಂದ ಹೇಳ್ದಂಗೆ ಸಿದ್ದನ್ಗೌಡ್ರು ಪಾಟೀಲ್ ಆ ಬೀಜ ರು ಸರ್ವರಿಗೂ ಸಮಪಾಳು ಸರ್ವರಿಗೂ ಬಾಳು ಅನ್ನೋ ಏನು ಒಂದು ತತ್ವ ಈ ಬಹಳ ಹೆಮ್ಮರ